ಬಟ್ ನಿಮ್ಮ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಇದು ಯಾವುದ್ರದ್ದು ಟಚ್ ಇಲ್ಲ ನಿಮಗೆ. For this cinema you had to know all this ಅಲ್ಲ?
ಇಲ್ಲ, ಸಿನಿಮಾದಲ್ಲಿ ಇದೆ.
ಈ ಕತೆ ಬಂದಮೇಲೆ ಅಲ್ಲ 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 ಈ ಕತೆ ಬಂದಮೇಲೆ ಎಲ್ಲವನ್ನೂ ತಿಳ್ಕೊಬೇಕಾಗಿ ಬಂತು.
ಹೌದು ಹೌದು, ನಮಗೆ ಗೊತ್ತು, ನಮಗೇನು ಗೊತ್ತಿತ್ತು.
ಅಂದ್ರೆ ನೀವು ಅದೇ ಅದೇ that's what.
ನಾ ನಾನು ಬರೋದು ಮಂಡ್ಯ ನಾಗಮಂಗಲ ಭಾಗದಿಂದ.
ಹೌದು,
ನಮ್ಮ ನಮ್ಮ ಭಾಗದಲ್ಲಿ ಏನಾದ್ರು ಸಣ್ಣ ಪುಟ್ಟದೇನೋ ವಿಚಾರಗಳಿದೆ, ನಮ್ಮ ಕಬ್ಬು, ನಮ್ಮ ರಾಗಿ, ಆ ಥರದ್ದು ಗೊತ್ತು ನಮಗೆ.
ಕರೆಕ್ಟ್. ಹ್ಞೂ ಹ್ಞೂ ಹಾಂ
ನಮಗೆ ಈ ವಿಚಾರಗಳು ಗೊತ್ತೇ ಇಲ್ಲ. ಬಟ್ ಈ ವಿಚಾರ ಗೊತ್ತಾದ್ಮೇಲೆ ಮೊನ್ನೆ ಆರ್ ಚಂದ್ರ ಸಿನಿಮಾ ನೋಡ್ದ, ಅವನು ಶಿಡ್ಲಘಟ್ಟದವನೇ.
ಹ್ಞೂ ನನಗೆ ಗೊತ್ತಿರಲಿಲ್ಲ ಅಂದ್ರೆ.
ಅಯ್ಯೋ ನಾಗಶೇಖರ್ ಸರ್ ಏನು ಹಿಂಗೆ ಮಾಡಿದಿರಾ, ನನಗೆ ಇದು ಇಷ್ಟೊಂದು ಇಂಟೆನ್ಸ್ ಆಗಿದೆ ವಿಷಯ ಅಂತ ನನಗೆ ಗೊತ್ತಿರಲಿಲ್ಲ, ನೀವು ಅಲ್ಲೆಲ್ಲ ಕೂತ್ಕೊಂಡು ಇದು ಮಾಡಿದ್ರಲ್ಲ ಅಂತ.
ಹ್ಞೂ
ಅಲ್ಲ, ಈ ವಿಚಾರದಲ್ಲಿ ನಮಗೆ ತುಂಬ ಸಹಾಯ ಮಾಡಿದ್ದು ಚಂದ್ರಚೂಡು ಚಕ್ರವರ್ತಿ.
ಹಾಂ ಓಕೆ ಓಕೆ
ಹಾಂ, ಚಂದ್ರಚೂಡ ಈ ಈ ವಿಚಾರ ರೈಸ್ ಮಾಡಿದ್ದು. ಆ ಕತೆಗೆ ಕೂತ್ಕೊಂಡು ನಾವು ಡಿಸ್ಕಸ್ ಮಾಡಬೇಕಾದ್ರೆ ಇದೊಂದು ಎಲಿಮೆಂಟ್ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಗ್ರಿಪ್ ಆಗಿರುತ್ತೆ ಮತ್ತು ಒಂದು ಉದ್ದೇಶ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಕರೆಕ್ಟ್. ಹ್ಞೂ
ಅದನ್ನು ಅದ್ರ ಮೇಲೆ ಬೆಳಕು ಚೆಲ್ತಾ ಹೋಗ್ತೀವಿ.
ಹ್ಞೂ.
ಮತ್ತು ಅಲ್ಲಿನ ಜನಗಳಿಗೆ ಅನುಕೂಲ ಆಗೋ ರೀತಿ ಒಂದು ಆಟೋಮೇಟೆಡ್ ಎಲ್ಲ ಮಾಡಿ ಅದೆಲ್ಲ ಇದೆಲ್ಲ ಮಾಡಿ ಅವರೆಲ್ಲರಿಗೂ ಅನುಕೂಲ ಆಗೋ ರೀತಿ ಮಾಡಿಕೊಂಡು ಸಮಾಜಮುಖಿಯಾಗಿದ್ದುಕೊಂಡು ತನ್ನ ಗುರಿಯನ್ನು ಸಾಧಿಸೋ ಸಂಜು ಮತ್ತು ಗೀತಾ.